ಬಾಂಗ್ಲಾದೇಶದಲ್ಲಿ ರಾಜಕೀಯ ಅರಾಜಕತೆ ತಲೆದೂರಿದೆ. ಒಂದು ಕಾಲದಲ್ಲಿ ಬಾಂಗ್ಲಾವನ್ನ ಸೇನಾ ಆಳ್ವಿಕೆಯಿಂದ ಕಾಪಾಡಿದ ಶೇಖ್ ಹಸೀನಾ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಜೀವ ಉಳಿಸಿಕೊಳ್ಳಲು ಪರಾರಿಯಾಗಿದ್ದಾರೆ. ಇದರೊಂದಿಗೆ ಅಲ್ಲಿ ಸೇನಾ ಆಡಳಿತ ಅಸ್ತಿತ್ವಕ್ಕೆ ಬರಲು ಅವಕಾಶ ಸಿಕ್ಕಂತಾಗಿದೆ. ಅಷ್ಟಕ್ಕೂ ಬಾಂಗ್ಲಾ ಬರ್ಬಾದಾಗಲು ಕಾರಣವೇನು? ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ರಾಜೀನಾಮೆ ನೀಡಿದ್ದೇಕೆ, ದೇಶ ತೊರೆದಿದ್ದೇಕೆ ಅಂತ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಾಗರಿಕ ಸೇವೆಗಳ ಉದ್ಯೋಗ ಕೋಟ ವಿರುದ್ಧ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಸಣ್ಣದಾಗಿ ಆರಂಭವಾದ ಪ್ರತಿಭಟನೆ ಬೃಹತ್ ಸ್ವರೂಪ ಪಡೆದುಕೊಂಡಿದೆ. ಅದು ಹಿಂಸಾಚಾರಕ್ಕೆ ತಿರುಗಿ ಮುನ್ನೂರಕ್ಕೂ ಅಧಿಕ ಮಂದಿಯ ಸಾವಿಗೆ ಕಾರಣವಾಗಿದೆ. ತಮ್ಮ ಈಗಿನ ಸತತ ಹದಿನೈದು ವರ್ಷಗಳ ಆಡಳಿತದಲ್ಲಿ ಶೇಖ್ ಹಸೀನಾ ಅತ್ಯಂತ ಕೆಟ್ಟ ಸನ್ನಿವೇಶ ಎದುರಿಸಿದ್ದಾರೆ. ಇದು ಅವರ ರಾಜೀನಾಮೆಯಲ್ಲಿ ಅಂತ್ಯವಾಗಿದೆ. ಒಂದೂವರೆ ಎರಡು ತಿಂಗಳಿನಲ್ಲೇ ಇಡೀ ದೇಶದ ಚಿತ್ರಣ ಬದಲಾಗಿದೆ. ಈ ಪ್ರತಿಭಟನೆ ಆರಂಭದಲ್ಲಿ ಶಾಂತಿಯುತವಾಗಿತ್ತು. ಆದರೆ ಪೊಲೀಸರು ಹಾಗೂ ಸರ್ಕಾರದ ಪರ ವಿದ್ಯಾರ್ಥಿಗಳು ಯಾವಾಗ ಪ್ರತಿಭಟನಾ ನಿರತರ ಮೇಲೆ ದಾಳಿ ನಡೆಸಿದ್ರೋ ಅದರ ಬಳಿಕ ಸಂಪೂರ್ಣ ಸ್ವರೂಪವೇ ಬದಲಾಗಿದೆ. ಬೀದಿ ಬೀದಿಗಳಲ್ಲಿ ಹಿಂಸಾಚಾರಗಳು ನಡೆದಿವೆ. ಮೀಸಲಾತಿ ಪ್ರಮಾಣವನ್ನ ಶೇಕಡ ಐದಕ್ಕೆ ಇಳಿಸಿ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದ ಬಳಿಕವೂ ಅವರ ಆಕ್ರೋಶ ತಣಿದಿರಲಿಲ್ಲ. ಎಪ್ಪತ್ತಾರು ವರ್ಷದ ಹಸೀನಾ ಅವರು ಜನವರಿಯಲ್ಲಿ ಪ್ರಧಾನಿಯಾಗಿ ಐದನೇ ಅವಧಿಗೆ ಪ್ರಮಾಣವಚನ ಸ್ವೀಕರಿಸಿದ್ರು. ಚುನಾವಣೆಯು ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿಲ್ಲ ಎಂದು ಆರೋಪಿಸಿ ವಿರೋಧ ಪಕ್ಷಗಳು ಅದನ್ನ ಬಹಿಷ್ಕರಿಸಿದ್ವು. ಆಗ ಹಸೀನಾ ಅವರು ಮುಖ್ಯ ವಿರೋಧ ಪಕ್ಷವನ್ನ ಭಯೋತ್ಪಾದನಾ ಸಂಘಟನೆ ಎಂದು ಟೀಕಿಸಿದ್ರು. ಶೇಖ್ ಹಸೀನಾ ಬಾಂಗ್ಲಾದೇಶದಲ್ಲಿ ಸ್ವತಂತ್ರ ಹೋರಾಟವನ್ನ ಮುನ್ನಡೆಸಿದ ಕ್ರಾಂತಿಕಾರಿ ನಾಯಕ ಹಾಗೂ ಮಾಜಿ ಪ್ರಧಾನಿ ಶೇಖ್ ಮುಜೇಬರ್ ರೆಹಮಾನ್ ಅವರ ಮಗಳು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶೇಖ್ ಹಸೀನಾ ಅವರು ಇಪ್ಪತ್ತೇಳು ವರ್ಷದವರಿದ್ದಾಗ ವಿದೇಶ ಪ್ರಯಾಣದಲ್ಲಿದ್ದರು. ಆಗ ಸೇನಾ ಅಧಿಕಾರಿಗಳು ಅವರ ತಂದೆ ಹಾಗೂ ಪ್ರಧಾನಿ ಶೇಖ್ ಮುಜೇಬರ್ ರೆಹಮಾನ್ ಅವರನ್ನ ಹತ್ಯೆ ಮಾಡಿದ್ರು. ಅಷ್ಟೇ ಅಲ್ಲ, ಹಸೀನಾ ಅವರ ತಾಯಿ, ಮೂವರು ಸೋದರರು ಕೂಡ ದಂಗೆಯಲ್ಲಿ ಬಲಿಯಾಗಿದ್ರು. ಇದರಿಂದಾಗಿ ಹಸೀನಾ ಸ್ವದೇಶಕ್ಕೆ ಮರಳಲಿಲ್ಲ. ಪಶ್ಚಿಮ ಜರ್ಮನಿಯಲ್ಲಿನ ಬಾಂಗ್ಲಾದೇಶಿ ರಾಯಭಾರಿ ನಿವಾಸದಲ್ಲಿ ಆಶ್ರಯ ಪಡೆದಿದ್ದ ಅವರಿಗೆ ಭಾರತದ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಆಶ್ರಯದ ಆಹ್ವಾನ ನೀಡಿದ್ರು. ಆರು ವರ್ಷದ ಬಳಿಕ ಸನ್ನಿವೇಶ ಬದಲಾಗಿತ್ತು. ತಾಯ್ನಾಡಿಗೆ ವಾಪಸ್ಸಾದ ಅವರು ತಂದೆ ನಿರ್ಗಮನದಿಂದ ಸೊರಗಿದ್ದ ಅವಾಮಿ ಲೀಗ್ ಪಕ್ಷದ ನೇತೃತ್ವವನ್ನು ವಹಿಸಿಕೊಂಡ್ರು. ಇಲ್ಲಿಂದ ಅವರ ಮತ್ತೊಂದು ಹೋರಾಟ ಆರಂಭವಾಯಿತು. ಹೆಚ್ಚಿನ ಅವಧಿಯನ್ನ ಅವರು ಗೃಹಬಂಧನದಲ್ಲೇ ಕಳೆದಿದ್ರು. ಸೇನಾ ಸರ್ವಾಧಿಕಾರಿ ಹುಸೇನ್ ಮಹಮ್ಮದ್ ಎರ್ಷದ್ ಅವರನ್ನ ಪದಚ್ಯುತಗೊಳಿಸಲು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಖಲೀದ್ ಜಿಯಾ ಅವರ ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಕ್ಷದ ಜೊತೆ ಹಸೀನಾ ಕೈಜೋಡಿಸಿದ್ರು. ಆದರೆ ಈ ಮೈತ್ರಿ ಹೆಚ್ಚು ಸಮಯ ಬಾಳಲಿಲ್ಲ. ಬಾಂಗ್ಲಾದೇಶ ರಾಜಕಾರಣದಲ್ಲಿ ಅವರ ವೈರತ್ವ ಶುರುವಾಗಿದ್ದೇ ಇಲ್ಲಿಂದ.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶೇಖ್ ಹಸೀನಾ ಪ್ರಧಾನಿಯಾಗಿ ಆಯ್ಕೆಯಾದರು. ಐದು ವರ್ಷಗಳ ಬಳಿಕ ಖಲೀದಾ ಜಿಯಾ ಅಧಿಕಾರಕ್ಕೇರಿದ್ರು. ಸೇನಾ ಬೆಂಬಲಿತ ಸರ್ಕಾರದ ದಂಗೆಯೊಂದಿಗೆ ಎರಡು ಸಾವಿರದ ಏಳರಲ್ಲಿ ಇಬ್ಬರು ಭ್ರಷ್ಟಾಚಾರ ಆರೋಪದಲ್ಲಿ ಜೈಲು ಪಾಲಾಗಿದ್ರು. ಮುಂದಿನ ವರ್ಷ ಈ ಪ್ರಕರಣವನ್ನ ಕೈಬಿಡಲಾಯಿತು. ಜೊತೆಗೆ ಅವರು ಚುನಾವಣೆಗೆ ಸ್ಪರ್ಧಿಸಲು ಸ್ವತಂತ್ರರಾದರು. ಭಾರೀ ಬಹುಮತದೊಂದಿಗೆ ಹಸೀನಾ ಜಯಭೇರಿ ಬಾರಿಸಿದ್ರು. ಅಲ್ಲಿಂದ ಮತ್ತೆ ಅವರು ಹಿಂದೆ ತಿರುಗುವ ಪ್ರಮೇಯವೇ ಬರಲಿಲ್ಲ. ಹಸೀನಾ ಅವರಿಗೆ ಪ್ರಬಲ ಎದುರಾಳಿಯಾಗಿದ್ದ ಜಿಯಾಗೆ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೆಂಟು ವರ್ಷಗಳ ಸೆರೆವಾಸ ವಿಧಿಸಲಾಗಿದೆ. ತೀವ್ರ ಅನಾರೋಗ್ಯದಿಂದ ಬಳಲುತ್ತಿರುವ ಎಪ್ಪತ್ತೆಂಟು ವರ್ಷದ ಜಿಯಾ ರಾಜಕೀಯಕ್ಕೆ ಮರಳುವ ಸ್ಥಿತಿಯಲ್ಲಿಲ್ಲ. ಅವರ ಪಕ್ಷದ ಹಲವಾರು ನಾಯಕರು ಸಹ ಜೈಲಿನಲ್ಲಿದ್ದಾರೆ. ಈಗ ಹಸೀನಾ ಅವರ ರಾಜೀನಾಮೆ ಹಾಗೂ ಪಲಾಯನದೊಂದಿಗೆ ಬಾಂಗ್ಲಾದ ರಾಜಕೀಯ ಇತಿಹಾಸ ಮತ್ತೆ ಪಲ್ಲಟಗೊಂಡಿದೆ. ಈಗ ಹಿಂಸಾಚಾರಕ್ಕೆ ಹೆದರಿ ರಾಜೀನಾಮೆ ನೀಡಿ ಬಾಂಗ್ಲಾದೇಶವನ್ನೇ ತೊರೆದು ಶೇಖ್ ಹಸೀನಾ ಈಗ ವಿದೇಶಕ್ಕೆ ಪಲಾಯನ ಮಾಡಿದ್ದಾರೆ.